Karnataka ಸರ್ಕಾರದಲ್ಲಿ ಅರವತ್ಮೂರು ಪರ್ಸೆಂಟ್ ಭ್ರಷ್ಟಾಚಾರ ಆರೋಪದ ವಿಚಾರವಾಗಿ ಇದೀಗ ಉಪಲೋಕಾಯುಕ್ತ ನ್ಯಾಯಮೂರ್ತಿ ವೀರಪ್ಪ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ನನ್ನ ಹೇಳಿಕೆಯನ್ನ ಮಿಸ್ಯೂಸ್ ಮಾಡ್ಕೊಂಡಿದ್ದಾರೆ. ನಾನು ಇಂತಹದ್ದೇ ಸರ್ಕಾರ ಭ್ರಷ್ಟಾಚಾರ ಅಂತ ಹೇಳಿಲ್ಲ, ಯಾವ ಸರ್ಕಾರವನ್ನು ಕೂಡ ಗಮನದಲ್ಲಿಟ್ಕೊಂಡು ನಾನು ಮಾತನಾಡಿಲ್ಲ ಅಂತ ಹೇಳ್ತಿದ್ದಾರೆ. ಇಂಡಿಯಾದಲ್ಲಿ ಸರ್ವೆ ಆಗ್ತಾ ಇರೋದನ್ನ ಮಾತ್ರ ನಾನು ಹೇಳಿದ್ದೀನಿ ಅಂತ ಹೇಳ್ಬಿಟ್ಟು ಸ್ಪಷ್ಟ ಕೊಡ್ ಸ್ಪಷ್ಟನೆ ಕೊಡ್ತಾ ಇದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಆಗಿರುವಂತಹ ಸರ್ವೆ ಈಗ ಅರವತ್ಮೂರು ಪರ್ಸೆಂಟ್ ಭ್ರಷ್ಟಾಚಾರ ಬಂದಿದೆ. ಈ ಭ್ರಷ್ಟಾಚಾರಕ್ಕೆ ಕಾರಣ ಸಮಾಜ, ಜನರು ಸಹ ಕಾರಣ. ಎಲ್ಲ ಸರ್ಕಾರಗಳು ಕೂಡ ಭ್ರಷ್ಟಾಚಾರದಲ್ಲಿ ಮುಳುಗಿದೆ. ಆರಂಭದಿಂದಲೂ ಕೂಡ ಎಲ್ಲ ಸರ್ಕಾರಗಳ ಆಡಳಿತ ಮಾಡಿರುವಂಥದ್ದು. ನನ್ನ ಹೇಳಿಕೆಯನ್ನ ಸ್ವಾರ್ಥಕ್ಕೆ ಬಳಸ್ಕೊಳ್ಬೇಡಿ ಅಂತ ಹೇಳ್ಬಿಟ್ಟು ವೀರಪ್ಪ ಅವರು ಸ್ಪಷ್ಟನೆಯನ್ನ ಕೊಡ್ತಾ ಇದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಆಗಿರುವಂತಹ ಸರ್ವೆ ಕುರಿತಾಗಿ ಮಾತನಾಡಿದ್ದಾರೆ. ಅರವತ್ಮೂರು ಪರ್ಸೆಂಟ್ ಭ್ರಷ್ಟಾಚಾರ ಆಗಿದೆ. ಇದು ಒಬ್ಬರಿಂದ ಆಗಿರೋದಲ್ಲ, ಜನರು ಕೂಡ, ಸರ್ಕಾರ ಕೂಡ, ಎಲ್ಲ ಸರ್ಕಾರ ಕೂಡ ಆಡಳಿತ ಆಡಳಿತದಲ್ಲಿ ಬಂದಿದೆ. ಸೊ ನನ್ನ ಒಂದು ಹೇಳಿಕೆಯನ್ನು ಇಟ್ಕೊಂಡು ಯಾವುದೇ ರೀತಿ ತಿರುಚುವಂತಹ ಕೆಲಸವನ್ನ ಮಾಡಬೇಡಿ ಅಂತ ಹೇಳ್ಬಿಟ್ಟು ವೀರಪ್ಪ ಅವರು ಹೇಳ್ತಾ ಇರುವಂಥದ್ದು. ಮಿಸ್ಯೂಸ್ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಿದ್ದಾರೆ.
ಸರಿ, ಲಾಯರ್ಗಳು ಇದ್ರಲ್ಲ, ಸೀನಿಯರ್ ಅಡ್ವೊಕೇಟ್ಸ್ ಎಲ್ಲ ಬೇಕಾದ ಸಂಪಾದನೆ ಮಾಡಿದಿರಿ. ಈ ದೇಶ ಅಧೋಗತಿಯಲ್ಲಿದೆ. ಭಾರತ ತೊಂಬತ್ತಾರನೇ ಸ್ಥಾನದಲ್ಲಿದೆ ನೂರ ಎಂಬತ್ತು ಕಂಟ್ರಿಗಳಲ್ಲಿ, ನಮ್ಮ ರಾಜ್ಯ ಐದನೇ ಸ್ಥಾನದಲ್ಲಿದೆ ಅಂತೇಳಿ. ಇದು ನಮ್ಮ ರಾಜ್ಯ ಐದನೇ ಸ್ಥಾನದಕ್ಕೆ source India survey, India corruption survey two thousand nineteen report. ಎಲ್ಲ ಸ್ಟೇಟ್ಗಳದ್ದು ಯಾವ್ಯಾವ ಸ್ಟೇಟ್ ಹೈಯೆಸ್ಟು ರಾಜಸ್ಥಾನ ಇದೆ, ಲೋಯೆಸ್ಟು ಕೇರಳ ಇದೆ, ನಮ್ಮದು ಮತ್ತು ಪಂಜಾಬ್ ಅರವತ್ತ್ಮೂರು ಪರ್ಸೆಂಟು ಅಂತ ನಾನು ಈ ಕಾಂಟ್ಯಾಕ್ಟ್ ಹೇಳಿದ್ದು. ನಾನು ಯಾವ ಸರ್ಕಾರದಕ್ಕೂ ಹೇಳಿಲ್ಲ, ನಮ್ಮ ದೇಶ ನಮ್ಮ ರಾಜ್ಯ ಅಂತ ಹೇಳಿದ್ದೀನಿ ನಾನು. ಅದನ್ನು ತಿರುಚಿ ನಾಲ್ಕು ಅಂಗಗಳು ಬಲಹೀನವಾಗಿದೆ ಅಂತ ಹೇಳಿದ್ದೀನಿ. ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ, ಪತ್ರಿಕಾರಂಗ ಬಲಹೀನವಾಗಿದೆ. ಆದರೂ ಸಹ ಈ ಎರಡು ರಂಗಗಳಿದೆಯಲ್ಲ, ಜುಡಿಷರಿ, ನ್ಯಾಯಾಂಗ ಮತ್ತು ಪತ್ರಿಕಾರಂಗ, ಅಕೇಶನ್ ಬಂದಾಗ ವೈಬ್ರೆಂಟ್ ಆಗಿ ಪ್ರೊಟೆಕ್ಟ್ ಮಾಡ್ತಾ ಇದೆ ದೇಶನ, ಅದಕ್ಕೆ ಇನ್ನೂ ನಮ್ಮ ದೇಶ ಉಳಿದಿದೆ ಅಂತ ಹೇಳಿ ಆ ಕಾಂಟೆಕ್ಸ್ಟ್ ನಾನು ಹೇಳಿದಾಗ, ಇದು not my statement, not against any government. ನನ್ನ ಆ ಇದನ್ನು ನೀವು ಆ ಸ್ಪೀಚ್ ತೆಗೆದು ನೋಡಿಕೊಂಡ್ರೆ ಎಲ್ಲೂ ನಾನು ಸರ್ಕಾರ ಯಾವ ಸರ್ಕಾರ ಬಗ್ಗೆ ಹೇಳಿಲ್ಲ, ನಮ್ಮ ರಾಜ್ಯ ನಮ್ಮ ದೇಶ ಅಂತ ಹೇಳಿದ್ದೀನಿ. ನಮ್ಮ ಮುಖಂಡಪ್ಪ ಸ್ವಲ್ಪ ನೀಟಾಗಿ ಬರೆದಿದ್ರೆ ಸರಿ ಹೋಗ್ತಾ ಇತ್ತು. ಅವರು ಅರವತ್ತ್ಮೂರು ಪರ್ಸೆಂಟ್ ತಕ್ಷಣ ಅವರವ್ರ ಸ್ವಂತಕ್ಕೋಸ್ಕರ ಅವ್ರವ್ರ ಇಂಟರ್ಪ್ರಿಟೇಷನ್ ಮಾಡ್ತಾ ಇದ್ದಾರೆ. ನೋವಾಗಿದೆ ನನಗೆ. ನಾನೊಬ್ಬ ರೆಸ್ಪಾನ್ಸಿಬಲ್ ಸಿಟಿಸನ್ ಆಗಿ, ಒಬ್ಬ ರೆಸ್ಪಾನ್ಸಿಬಲ್.